ದಿವ್ಯ ವಸಂತ ಅಂಡ್ ಗ್ಯಾಂಗ್ನಿಂದ ಸ್ಪಾ ಮಾಲೀಕನಿಗೆ ಬೆದರಿಕೆ ಹಾಕಿದ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ ಗ್ಯಾಂಗ್ ಕರಾಳ ಮುಖ. ದಿವ್ಯ ಗ್ಯಾಂಗ್ ಪ್ರಮುಖ ಆರೋಪಿ ರಾಜ್ ನ್ಯೂಸ್ ಚಾನೆಲ್ ಸಿಇಒ ರಾಜನಕುಂಟೆ ವೆಂಕಟೇಶ್ ವಿರುದ್ಧ ಮತ್ತೆ 3 ಎಫ್ಐಆರ್. ಇಂದಿರಾನಗರ, ಎಚ್ಎಸ್ಆರ್ ಲೇಔಟ್, ಕೋರಮಂಗಲ ಸೇರಿ ಒಟ್ಟು 4 ಎಫ್ಐಆರ್. ಜೀವನ್ ಭೀಮನಗರ ಠಾಣಾ ವ್ಯಾಪ್ತಿಯ ಮಾಲೀಕನಿಗೆ ಬೆದರಿಕೆ ಆರೋಪದಲ್ಲಿ ಬಂಧನವಾಗಿದ್ದ ವೆಂಕಟೇಶ್ ಇದೀಗ ಜೆಬಿನಗರ ಠಾಣೆಗೆ ಆಗಮಿಸ್ತಾ ಇರುವ ಹಲವು ಸ್ಪಾ ಮಾಲೀಕರಿಗೆ ಇದೇ ರೀತಿ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡಿರುವ ಆರೋಪ. ಹೀಗಾಗಿ ಸ್ಪಾಗಳಿರುವ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲು. ಇಂದಿರಾನಗರದ ಸಹಾರಾ ಇಂಟರ್ನ್ಯಾಷನಲ್ ಸ್ಪಾ ಮಾಲೀಕರಿಗೆ ಬೆದರಿಕೆ. ಸ್ಪಾ ಮ್ಯಾನೇಜರ್ ಇಮ್ಯಾನ್ಯುಯಲ್ನಿಂದ 1 ಲಕ್ಷ ಹಣ ವಸೂಲಿ. ಸ್ಪಾದಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದ್ದಾಗ ವಿಡಿಯೋ ತೋರಿಸಿ ಬೆದರಿಕೆ. ಯಲಹಂಕಗೆ ಸ್ಪಾ ಮ್ಯಾನೇಜರ್ ಕರೆಸಿಕೊಂಡು ಬೆದರಿಕೆ ಹಾಕಿದ್ದ ರಾಜನಕುಂಟೆ ವೆಂಕಟೇಶ್. 1 ಲಕ್ಷ ಹಣ ವಸೂಲಿ ಮಾಡಿ ನಂತರ ಪ್ರತಿ ತಿಂಗಳು 20,000 ಮಾಮೂಲು ಕೊಡುವಂತೆ ಬೆದರಿಕೆ. ಇಲ್ಲವಾದಲ್ಲಿ ರಾಜ್ ನ್ಯೂಸ್ನಲ್ಲಿ ಸ್ಪಾ ಬಗ್ಗೆ ಸುದ್ದಿ ಪ್ರಸಾರ ಮಾಡುವುದಾಗಿ ಬೆದರಿಕೆ. ಇದೇ ರೀತಿ ಕೋರಮಂಗಲದ ಟ್ರ್ಯಾಂಕ್ಯೂಲ್ ಇಂಟರ್ನ್ಯಾಷನಲ್ ಸ್ಪಾ ಮಾಲೀಕ ಗೋರ್ಲಿ ವರಪ್ರಸಾದ್ಗೂ ಕೂಡ ಬೆದರಿಕೆ. ಪ್ರತಿ ತಿಂಗಳು 15,000 ಮಾಮೂಲು ಕೊಡುವಂತೆ ಬೆದರಿಕೆ ಆರೋಪ. ಹಣ ಕೊಡದಿದ್ದಲ್ಲಿ ತೊಂದರೆ ಕೊಡೋದಾಗಿ ಬೆದರಿಕೆ ಹಾಕಿ ಹಣ ವಸೂಲಿ. ಇದೇ ಎಚ್ಎಸ್ಆರ್ ಲೇಔಟ್ನಲ್ಲೂ ಕೂಡ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡಿರುವ ಆರೋಪ. ಎಚ್ಎಸ್ಆರ್ ಲೇಔಟ್ನ ಸ್ಪಾ ಮಾಲೀಕರೊಬ್ಬರಿಂದ ದೂರು. ದೂರು ದಾಖಲಿಸಿ ತನಿಖೆ ಕೈಗೊಂಡ ಎಚ್ಎಸ್ಆರ್ ಲೇಔಟ್ ಪೊಲೀಸರು ಸದ್ಯ ರಾಜನಕುಂಟೆ ವೆಂಕಟೇಶ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುತ್ತಿರುವ ಇಂದಿರಾನಗರ ಪೊಲೀಸರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.